ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಒಂದು ಪ್ರಮುಖವಾದಂಥ ಗ್ರಹವಾದಂಥ ರಾಹು ಮಹಾದಶೆಯ ಒಂದು ಸಂಪೂರ್ಣ ಭುಕ್ತಿಗಳಲ್ಲಿ ಬರ್ತಕ್ಕಂಥ ಎಲ್ಲ ವಿಚಾರಗಳ ಬಗ್ಗೆ ತಿಳಿಸ್ಕೊಳಕ್ಕೆ ಬಂದಿದ್ದೀನಿ. ರಾಹು ಮಹಾದಶೆ 18 ವರ್ಷ ಮನುಷ್ಯನ ಜೀವಿತಾವಧಿಯಲ್ಲಿ ಬರ್ತದೆ. ಈ 18 ವರ್ಷದಲ್ಲಿ ಮಿಕ್ಕಿದಂಥ ಆ 8 ಗ್ರಹಗಳೇನಿರ್ತವೆ, ಆ ಗ್ರಹಗಳ ಭುಕ್ತಿಗಳು ಎಷ್ಟೆಷ್ಟು ವರ್ಷ ಇರುತ್ತೆ, ಏನೇನು ಫಲ ಕೊಡುತ್ತೆ ರಾಹು ದಶೆಯಲ್ಲಿ. ಯಾಕೆಂದರೆ ಒಬ್ಬ ಮನುಷ್ಯನ ಜೀವನದಲ್ಲಿ ರಾಹು ಮಹಾದಶೆ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಜಾತಕದಲ್ಲಿ ರಾಹು ತುಂಬ ಒಳ್ಳೆ ಪೊಸಿಷನಲ್ಲಿ ಇದ್ದ ಅಂದರೆ ತುಂಬ ಹೈ ಲೆವೆಲಲ್ಲಿ ತುಂಬ ಶ್ರೀಮಂತಿಕೆ, ಫಾರಿನ್ ಕಂಟ್ರಿ ಯೋಗ, ಉದ್ಯೋಗ, higher business, share market business, lottery, ಜೂಜು, ಈ ಥರ ಒಂದು ಎಲ್ಲ ರಿಯಲ್ ಎಸ್ಟೇಟು, ಈ ಥರ ಎಲ್ಲದರಲ್ಲೂ ಟಾಪ್ ಲೆವೆಲಲ್ಲಿ ಕರ್ಕೊಂಡೋಗಿ ತುಂಬ ಶ್ರೀಮಂತ ರಿಚ್ ಲೆವೆಲಲ್ಲಿ ತಂದಿಟ್ಬಿಡ್ತಾನೆ. ಮತ್ತು ರಾಜಕೀಯದಲ್ಲೂ ಅಷ್ಟೇ ತುಂಬ ಒಳ್ಳೆ ಹೆಸರು ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡ್ತಾನೆ. ಒಂದು ವೇಳೆ ಜಾತಕದಲ್ಲಿ ರಾಹು ತುಂಬ ಕೆಟ್ಟಿದ್ರೆ ಅಷ್ಟೇ ನಮಗೆ ಡೌನ್ಗೆ, ಅಷ್ಟೇ ನಾವು ಪಾತಾಳಕ್ಕೆ ಇಳಿದು ಬಿಡೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ರಾಹು ಗ್ರಹ ಅನ್ನೋದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಗ್ರಹ ನಮ್ಮ ಜೀವನದಲ್ಲಿ. ಯಾಕೆಂದರೆ ಸರ್ಪ ಗ್ರಹ ಆಗಿರೋದ್ರಿಂದ ಸರ್ಪಕ್ಕೆ ಸಂಬಂಧಪಟ್ಟ ದೋಷ ವಿಚಾರಗಳೆಲ್ಲಾದ್ರೂ ರಾಹು ತುಂಬ ಪಾತ್ರ ವಹಿಸ್ತಾನೆ. ಇನ್ನು ಆ ವಿಚಾರಕ್ಕೆ ಬರೋದಾದರೆ ನೋಡಿ, ರಾಹು ನಮ್ಮ ಜಾತಕದಲ್ಲಿ ಮೊಟ್ಟ ಮೊದಲಿಗೆ ಹೇಳ್ತೀನಿ ನೋಡಿ ನಿಮಗೆ, ಯಾರದೇ ಜಾತಕದಲ್ಲಿ ಇದು ರಾಹು ಕುಜ ಕಾಂಬಿನೇಷನ್ ಖಂಡಿತ ಬರಬಾರ್ದು. ಇದು ನೋಡ್ಕೋಬೇಕು. ಕುಂಡ್ಲಿಯಲ್ಲಿ ನಿಮ್ಮ ಜಾತಕ ಜನ್ಮ ಕುಂಡಲಿಯಲ್ಲಿ ರಾಹು ಕುಜ ಕಾಂಬಿನೇಷನ್ ಯಾವ ರೀತಿ ಅಂದರೆ, ಒಂದು ಫಾರ್ ಎಕ್ಸಾಂಪಲ್ ನೋಡಿ, ಒಂದೇ ಮನೆಯಲ್ಲಿ ರಾಹು ಕುಜ ಇರೋದು. ಫಾರ್ ಎಕ್ಸಾಂಪಲ್ ಇದು ಯಾವುದೋ ಒಂದು ಲಗ್ನ ಅಂತ ಇಟ್ಕೊಳ್ಳಿ. ಲಗ್ನದಲ್ಲಿ ರಾಹು ಕುಜ ಇದ್ದರೆ ಅದರಲ್ಲಿ ಏನಾದರೂ ಕುಜ 6ನೇ ಮನೆ ಅಧಿಪತಿಯಾಗಿ 8ನೇ ಮನೆ ಅಧಿಪತಿಯಾಗಿ ಲಗ್ನದಲ್ಲಿ ಬಂದು ಕೂತ್ಕೊಂಡಾಗ ಅಲ್ಲಿ ರಾಹು ಜೊತೆಲಿದ್ದರೆ ಖಂಡಿತ ನಿಮಗೆ ಗಂಡಾಂತರಗಳು, ಆಕ್ಸಿಡೆಂಟ್ಗಳಾಗೋದು, ತಲೆಗೆ ಏಟು ಬೀಳೋದು, ಶತ್ರುಗಳಿಂದ ಹೊಡೆದಾಟ ಆಗೋದು, ದುಶ್ಮನಗಳಾಗೋದು, ತುಂಬ ಸಾಲ ಆಗೋದು, ಈ ಥರ ಸಮಸ್ಯೆ ಎಲ್ಲ ಬಂದ್ಬಿಡ್ತೈತೆ. ಹಾಗಾಗಿ ಕುಜ 6ನೇ ಮನೆ ಅಧಿಪತಿಯಾಗಿ ಲಗ್ನಕ್ಕೆ ಬರಬಾರ್ದು, 8ನೇ ಮನೆ ಅಧಿಪತಿಯಾಗಿ ಲಗ್ನಕ್ಕೆ ಬರಬಾರ್ದು, 12ನೇ ಮನೆ ಅಧಿಪತಿಯಾಗಿ ಲಗ್ನಕ್ಕೆ ಬರಬಾರ್ದು, ಜೊತೆಲಿ ರಾಹು ಇರಬಾರ್ದು. ಇದು ಲಗ್ನದಲ್ಲಿ. ಏನಾದ್ರೂ ಪಂಚಮದಲ್ಲಿ ರಾಹು ಕುಜ ಕಾಂಬಿನೇಷನ್ ಇದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಯಾವುದೋ ಒಂದು ಲಗ್ನ, ಆ ಲಗ್ನಕ್ಕೆ ಪಂಚಮ ಇದೆ ಅಂತ ಇಟ್ಕೊಂಡು ನೋಡಿ. ಫಾರ್ ಎಕ್ಸಾಂಪಲ್ ಇದು ಮಿಥುನ ಲಗ್ನ ಅಂದ್ರೆ, ಈ ಮಿಥುನ ಲಗ್ನಕ್ಕೆ ಪಂಚಮ ಅಂದ್ರೆ 5ನೇ ಮನೆ ಇದು ಬರುತ್ತೆ ತುಲಾರಾಶಿ. ಇಲ್ಲಿ ಕುಜ ರಾಹು ಇಬ್ರು ಇದ್ದಾರೆ, 5ನೇ ಮನೆ ಕುಜ ರಾಹು ಇಬ್ರು ಇದ್ದಾರೆ ಅಂದ್ರೆ ಖಂಡಿತ ಗಂಡಾಗ್ಲಿ ಹೆಣ್ಣಾಗ್ಲಿ ಸಂತಾನ ನಷ್ಟ ಆಗುತ್ತೆ. 1-2 ಮಗು ಅಪಾರ್ಷನ್ ಆಗ್ಬಿಡುತ್ತೆ, ಇಲ್ಲ ಹುಟ್ಟಿ ಹೊರಟೋಗ್ಬಿಡ್ತದೆ. ಈ ಥರ ಮಗುನೇ ಆಗೋದಿಲ್ಲ ಕೆಲವ್ರಿಗೆ. ಕಂಪಲ್ಸರಿ ಅವರ ಬುದ್ಧಿ ಅವ್ರಿಗೆ ಒಂದೊಂದು ಟೈಮ್ ಏನು ನಿರ್ಧಾರ ತಗೋಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಮತ್ತು ಹೆಣ್ಮಕ್ಳಿಗಾದರೆ ಹೊಟ್ಟೆ ತುಂಬ ಅಬಾರ್ಷನ್ಸ್ ಆಗೋದು, ಗರ್ಭಕೋಶ ಸಮಸ್ಯೆ ಬರೋದು, PCDO ಸಮಸ್ಯೆ ಆಗೋದು, ಈ ಥರ ಸಮಸ್ಯೆ ಆಗುತ್ತೆ. ಗಂಡು ಮಕ್ಳಿಗೂ ಅಷ್ಟೇ ಅಪೆಂಡಿಕ್ಸ್ ಆಗೋದು, ಜಾಂಡೀಸ್ ಆಗೋದು, ಏನಾದರೂ ಆಪ್ರೇಷನ್ಸ್ ಆಗೋದು, ಕ್ಯಾನ್ಸರ್ಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರೋದು, ಈ ರೀತಿ ಸಮಸ್ಯೆಗಳು ಪಂಚಮದಲ್ಲಿ ಕುಜ ರಾಹು ಇಬ್ಬರು ಇದ್ದು ಅದರಲ್ಲೂ ಏನಾದರೂ ಕುಜ ತುಂಬ ಕೆಟ್ಟ ಮನೆಗಳಿಗೆ ಅಧಿಪತಿ ಆದರೆ, ಫಾರ್ ಎಕ್ಸಾಂಪಲ್ ನೋಡಿ, ಮಿಥುನ ರಾಶಿ ಆದರೆ ಮಿಥುನ ಲಗ್ನ ಆದರೆ ಕುಜ ಒಂದು ಆರನೇ ಮನೆ ಅಧಿಪತಿ ಆಗ್ತಾನೆ. ಆರನೇ ಮನೆ ಅಧಿಪತಿಯಾಗಿ ಪಂಚಮ ಬರ್ತಾನೆ, ಜೊತೆಲಿ ರಾಹು, ಆ ಒಂದು ಪಂಚಮ ಭಾವನೆ ಹಾಳಾಗ್ಬಿಡ್ತದೆ. ಮತ್ತೆ ಈ ಕುಜ ರಾಹು ಮೇಲೆ ಶನಿಯ ದೃಷ್ಟಿ ಬೀಳಬಾರ್ದು. ಒಬ್ಬರು ಶನಿ ಕುಜ ಒಬ್ಬರನ್ನೊಬ್ಬರು ನೋಡಬಾರ್ದು. ಈ ರೀತಿ ಕಾಂಬಿನೇಷನ್ ಇದ್ದಾಗ ಅಷ್ಟೇ ತುಂಬ ಶತ್ರುತ್ವ, ಹೊಡೆದಾಟ ಬಡದಾಟ, ಕೇಸು, ಕಚೇರಿ, ಕೋರ್ಟು, ಭೂಮಿ ಕಳ್ಕೊಳ್ಳೋದು, ಭೂಮಿ ವಿಚಾರದಲ್ಲಿ ಕೇಸು, ಗಂಡ ಹೆಂಡತಿ ಮಧ್ಯೆ ವೈಮನಸ್ಸು, ಈ ಥರ ಸಮಸ್ಯೆಗಳೆಲ್ಲ ಕುಜ ರಾಹು ಕಾಂಬಿನೇಷನ್ ಇದ್ರೆ ಬಂದ್ಬಿಡ್ತೈತೆ. ಎಕ್ಸಾಂಪಲ್, ಯಾವುದೋ ಒಂದು ಲಗ್ನ ಆಗಿ ಯಾವುದೇ ಲಗ್ನಲ್ಲಿ, ಫಾರ್ ಎಕ್ಸಾಂಪಲ್ ಧನುರ್ ಲಗ್ನ ಅಂತ ಇಟ್ಕೊಳ್ಳಿ. ಧನುರ್ ಲಗ್ನದಲ್ಲಿ ಕುಜ ಇದ್ದು ಸಪ್ತಮದಲ್ಲಿ ರಾಹು ಇದ್ರೆ ಖಂಡಿತ ವೈವಾಹಿಕ ಜೀವನ ನಿಮ್ಗೆ ಆಗೋದಿಲ್ಲ. ಮದುವೆಗೆ ಆಗೋಕೆ ತುಂಬ ಕಷ್ಟ ಆಗ್ಬಿಡ್ತದೆ. ಹುಡುಗಿ ಟೈಮ್ ಹುಡುಗಿ ಸಿಗಲ್ಲ, ಹುಡುಗನಿಗಾದ್ರೆ ಹುಡುಗಿ ಸಿಗಲ್ಲ, ಹುಡುಗಿಗಾದ್ರೆ ಹುಡುಗ ಸಿಗಲ್ಲ, ಇದೇನೋ ಶತ್ರುತ್ವ. ಒಂದು ವೇಳೆ ಮದುವೆ ಆದ್ರೂ ಅದು ಮ್ಯಾಕ್ಸಿಮಮ್ ಅದು ಒಂದು ವರ್ಷ ಕೂಡ ನೀವು ಬಾಳೋದಕ್ಕಾಗೋದಿಲ್ಲ. ಆಟ ಬಡದಾಟ, ಡೈವರ್ಸ್, ಈ ಥರ ಸಮಸ್ಯೆಗಳಾಗ್ಬಿಡ್ತದೆ. ಯಾಕಂದರೆ ಸಪ್ತಮದಲ್ಲಿ ರಾಹು ಇದ್ರಂದ್ರೆ ಇಲ್ಲ ಜೊತೆಯಲ್ಲೇ ಕೇತು ಇರ್ತಾನೆ, ಲಗ್ನದಲ್ಲಿ ಕೇತು ಇರ್ತಾನೆ, ಜೊತೆ ಅವಾಗ ಲಗ್ನದಲ್ಲಿ ಕುಜ ಇದ್ದ ಅಂದರೆ ವೈವಾಹಿಕ ಜೀವನ ತುಂಬ ಹದಗೆಡುತ್ತೆ. ಈ ರೀತಿ ಕಾಂಬಿನೇಷನ್ ಇದ್ದು ಹಾಗೇನಾದರೂ ಸಪ್ತಮಕ್ಕೆ ಶನಿಯ ಮೂರನೇ ದೃಷ್ಟಿ ಕೊಟ್ಟರೆ ನೋಡಿ, ಫಾರ್ ಎಕ್ಸಾಂಪಲ್ ಇದು ಏಳನೇ ಮನೇಲಿ ರಾಹು ಇದ್ದು ಆ ಏಳನೇ ಮನೆ ರಾಹುಗೆ ಶನಿಯ ಮೂರನೇ ದೃಷ್ಟಿ ಏನಾದರೂ ಬಂದರೆ ಅದು ತುಂಬ ಇನ್ನೂ ಕೆಟ್ಟದು. ಇಲ್ಲಿ ಕುಜನ ದೃಷ್ಟಿ ಒಂದು ಕೆಟ್ಟದು, ಜೊತೆಗೆ ಶನಿಯ ಮೂರನೇ ದೃಷ್ಟಿ ಇನ್ನೂ ಕೆಟ್ಟದು. ಡೈವರ್ಸ್ ಆಗಿ ಇಲ್ಲಾಂದರೆ ಆ ಸಪ್ತಮ ಏಳನೇ ಮನೆ ಏನಂತೆ ಹೆಂಡತಿ ಯಾರು ಇದು ಹೆಂಡತಿ ಹೆಣ್ಮಕ್ಳ ಜಾತಕ ಅಂದರೆ ಗಂಡನಿಗೆ ಅಪಘಾತ ತೊಂದರೆಗಳಾಗ್ತದೆ, ಆಕ್ಸಿಡೆಂಟ್ಗಳಾಗೋದು, ಮರಣ ಆಗ್ತದೆ. ಗಂಡು ಮಕ್ಕಳಾದರೆ ಹೆಣ್ಮಕ್ಳಿಗೆ ಅಪಘಾತಗಳು, ತೊಂದರೆಗಳು, ಆಕ್ಸಿಡೆಂಟು, ಇಲ್ಲಾಂದ್ರೆ ಏನಾದರೂ ಕಾಯಿಲೆ ಬಂದು ಈ ಥರ ಒಂದು ಜೀವಕ್ಕೆ ಆಪತ್ತು ಬರ್ತಕ್ಕಂಥ ಒಂದು ಎಲ್ಲ ಸನ್ನಿವೇಶ ಇದ್ದೇ ಇರ್ತದೆ. ಕುಜನು ಸಪ್ತಮ ನೋಡ್ತಾ ಇದ್ದು ಶನಿನೂ ಮೂರನೇ ದೃಷ್ಟಿಯಿಂದ ಸಪ್ತಮ ನೋಡ್ತಾ ಇದ್ರೆ, ಆ ಸಪ್ತಮದಲ್ಲಿ ರಾಹು ಇದ್ರೆ ಸಪ್ತಮಾಧಿಪತಿ ಬುಧ ಏನಾದರೂ ತುಂಬ ಸ್ಟ್ರಾಂಗ್ ಆಗಿದ್ರೆ ಓಕೆ. ಒಂದ್ ವೇಳೆ ಸಪ್ತಮಾಧಿಪತಿ ಬುಧ ಏನಾದರೂ ವೀಕ್ ಆದ, ಏನಾದ್ರು ದುಸ್ಥಾನಗಳಲ್ಲಿ ಬಂದು ಕೂತ್ಕೊಂಡ ಅಂದರೆ ಖಂಡಿತ ಈ ಸಪ್ತಮ ಭಾವ ಅವ್ರಿಗೆ ಡೈವರ್ಸ್ ಆಗೋದು, ಕಿತ್ತಾಟ ಪಟ್ಟಾಟ ಹೊಡೆದಾಟ ಎಲ್ಲ ಆಗಿ ಡೈವರ್ಸ್ ಕೊಟ್ಬಿಡ್ತಾರೆ, ಇಲ್ಲ ಬಿಟ್ಟು ಹೋಗ್ಬಿಡ್ತಾರೆ, ಬೇರೆ ಮದುವೆ ಎರಡನೇ ಮದುವೆ ಹೊರಟೋಗ್ತಾರೆ. ಈ ರೀತಿ ಸಮಸ್ಯೆಗಳಾಗ್ತದೆ. ಅದಕ್ಕೆ ಜನ್ಮಕುಂಡಿಯಲ್ಲಿ ಕುಜ ರಾಹು ಕಾಂಬಿನೇಷನ್ ಯಾವುದೇ ಕಾರಣಕ್ಕೂ ಬರಬಾರ್ದು. ಒಂದು ವೇಳೆ ಬಂದಿದ್ರು ನೀವು ಆ ಒಂದು ಶಾಂತಿ ಕಾರ್ಯಗಳು ಏನಿದೆಯಾ ಎಲ್ಲ ಮಾಡಿಕೊಂಡು ಬಿಫೋರ್ ಮ್ಯಾರೇಜಿಗೆ ಮುಂಚೆ ನೋಡಿಕೊಂಡು, ಗಂಡು ಮಕ್ಕಳಾದರೆ ಕದಳಿ ವಿವಾಹ, ಹೆಣ್ಮಕ್ಳಾದರೆ ಕುಂಭ ವಿವಾಹ, ಈ ರೀತಿ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ದೋಷನ 50% ದೋಷನ ಪರಿಹಾರ ಮಾಡ್ಕೋಬೋದು. ಇನ್ನು ದಶಾ ವಿಚಾರಕ್ಕೆ ಬರೋದಾದರೆ ನೋಡಿ, ರಾಹು ದಶೆ 18 ವರ್ಷದಲ್ಲಿ ರಾಹು ಭುಕ್ತಿ 2 ವರ್ಷ 8 ತಿಂಗಳು 12 ದಿವಸ ಒಂದು ಜನ್ಮಕುಂಡಲಿಯಲ್ಲಿ ಬರ್ತದೆ. ಈ 2 ವರ್ಷ 8 ತಿಂಗಳು 12 ದಿವಸದಲ್ಲಿ ನಿಮ್ಮ ಜಾತಕದಲ್ಲಿ ರಾಹು ಏನಾದರೂ 11ರಲ್ಲೋ 10ರಲ್ಲೋ 9ರಲ್ಲೋ ಅಥವಾ 5ರಲ್ಲೋ, 5ರಲ್ಲಿದ್ರೂ ತೊಂದರೆ, ಆದರೆ ಅದು ಮೂಲ ತ್ರಿಕೋಣ ಆಗಿರೋದ್ರಿಂದ ಶುಭ ದೃಷ್ಟಿ, ಶುಕ್ರಂದು ಬುಧನ ದೃಷ್ಟಿ ಬಿದ್ದರೆ ಸ್ವಲ್ಪ ನಿಮಗೆ ಬಿಸ್ನೆಸ್ ವಿಚಾರದಲ್ಲಿ ನಿಮ್ಮ ಒಂದು ದುಡ್ಡು ಕಾಸು ವ್ಯವಹಾರದಲ್ಲಿ ಒಂದು ರಿಯಲ್ ಎಸ್ಟೇಟು, ಶೇರ್ ಮಾರ್ಕೆಟಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಆದರೆ ಸಂತಾನ ವಿಚಾರದಲ್ಲಿ ತೊಂದರೆ ಆಗುತ್ತೆ. ಜನ್ಮಕುಂಡಲಿಯಲ್ಲಿ 11ರಲ್ಲಿ 3ರಲ್ಲಿ ಅಥವಾ 10ರಲ್ಲಿ ವಿಶೇಷವಾಗಿ ಏನಾದರೂ ಈ ರೀತಿ ಇದ್ದು ಆ ರಾಹುಗೆ ಬುಧನ ದೃಷ್ಟಿ, ಶುಕ್ರನ ದೃಷ್ಟಿ ಇದ್ದು ಅಥವಾ ಬುಧನ ಜೊತೆ ಇದ್ದರೆ ಅದು ಒಳ್ಳೆ ಸ್ಥಾನಗಳ ಅಧಿಪತಿಯಾಗಿ ಜೊತೆಗೆ ಬಂದರೆ ನಿಮಗೆ ಒಳ್ಳೆ ಒಂದು ಉತ್ತಮ ಯೋಗ ಇರುತ್ತೆ. ಯಾವುದೇ ಕುಜನ ಮತ್ತು ಶನಿಯ ದೃಷ್ಟಿ ಬೀಳಬಾರ್ದು ಅಥವಾ ಕುಜ ಶನಿ ಜೊತೆಲಿ ಬಂದು ಇರಬಾರ್ದು.
ಈ ರೀತಿ ಇದ್ದಾಗ ಫಾರ್ ಎಕ್ಸಾಂಪಲ್ ರಾಹು ವೃಷಭ ರಾಶಿಯಲ್ಲಿದ್ದು ಅದು 10ನೇ ಮನೆ ಆಗಿದ್ರೆ, ಅದು 11 ಆಗಿದ್ರೆ, ರಾಹು ಮಿಥುನ ರಾಶಿ ಇದ್ದು ಅದು 10 ಆಗಿದ್ದು 11 ಆಗಿದ್ರೆ ಅಥವಾ 3 ಆಗಿದ್ರೆ, ಈ ರೀತಿ ಒಂದು ಭಾವಗಳಲ್ಲಿದ್ದು ಅಲ್ಲೇನಾದ್ರೂ ಬುಧ ಶುಕ್ರ ಕಾಂಬಿನೇಷನ್ ಬಂದ್ರೆ, ಬುಧ ಶುಕ್ರ ಅವ್ರು ನೋಡ್ತಾ ಇದ್ರೆ ಖಂಡಿತ ಒಂದು ಶ್ರೀಮಂತ ಯೋಗ ಅನುಭವಿಸ್ತೀರಾ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ದುಡ್ಡು ಕಾಸು ಚೆನ್ನಾಗಿ ಬರುತ್ತೆ. ಆಮೇಲೆ ನೀವು ಲಾಟ್ರಿ ಬಿಸ್ನೆಸ್ಸು, ಆಮೇಲೆ ಶೇರ್ ಮಾರ್ಕೆಟು, ಈ ಥರ ರಿಯಲ್ ಎಸ್ಟೇಟ್, ಈ ಥರ ಎಲ್ಲ ಥರ ಒಂದು ಬಿಸ್ನೆಸ್ಸಲ್ಲಿ ನೀವು ತುಂಬ ಚೆನ್ನಾಗಿ ರಿಚ್ ಆಗ್ಬೋದು. ಮತ್ತು ಫಾರಿನ್ ಕಂಟ್ರಿಗೆ ಹೋಗುವಂಥ ಪ್ರವಾಸ ಮಾಡೋಕ್ಕಂಥ ಯೋಗನೂ ಖಂಡಿತ ಇರ್ತದೆ. ಹಾಗಾಗಿ ಈ ರೀತಿ ಎಲ್ಲ ಒಂದು ಯೋಗಗಳು ನಿಮ್ಮ ಜಾತಕದಲ್ಲಿ ನೋಡ್ಕೋಬೋದು ನೀವು. ರಾಹು ಮಹಾದಶೆಯಲ್ಲಿ ಗುರುಭುಕ್ತಿ ನಿಮಗೆ 2 ವರ್ಷ 4 ತಿಂಗಳು 24 ದಿವಸ ಇರ್ತದೆ. ಗುರು ಜಾತಕದಲ್ಲಿ ಏನಾದ್ರು ಚೆನ್ನಾಗಿದ್ರೆ, ಫಾರ್ ಎಕ್ಸಾಂಪಲ್ ತುಲಾ ರಾಶಿಯಲ್ಲಿ ಗುರು ಇದ್ದು 9ಕ್ಕೆ ರಾಹು ಬಂದ್ರೆ ಆಗ ರಾಹು ಮೇಲೆ ಗುರುವಿನ ದೃಷ್ಟಿ ಬೀಳ್ತೈತೆ. ನೋಡಿ, ಇಲ್ಲಿ ತುಲಾ ರಾಶಿಯಲ್ಲಿ ಗುರು ಇದ್ದು ರಾಹು ಮಿಥುನ ರಾಶಿಯಲ್ಲಿದ್ರೆ ಆಗ ಗುರುವಿನ 9 ದೃಷ್ಟಿ ರಾಹು ಮೇಲೆ ಬೀಳ್ತೈತೆ. ಸೊ ಇದು ತುಂಬಾ ರಾಹುಗೆ ತುಂಬಾ ಒಳ್ಳೇದಾಗುತ್ತೆ. ಇದು ರಾಹು ಈ ಭಾವಕ್ಕೆ ತುಂಬಾ ಒಳ್ಳೆ ಪೊಸಿಷನ್. ಆ ದೋಷ ಎಲ್ಲ ನಿವಾರಣೆ ಆಗಿ ಇಲ್ಲಿ ಒಂದು ನಿಮ್ ದುಡ್ಡು ಕಾಸು ವಿಚಾರಕ್ಕೆ ಎಲ್ಲ ಒಂದು ಬಿಸ್ನೆಸ್ ಏನೇ ಮಾಡೋದು ರಾಹುವಿಂದ ಒಳ್ಳೆ ಬೆನಿಫಿಟ್ ಪಡ್ಕೋತೀರಾ. ಯಾಕಂದ್ರೆ ರಾಹು ಉಚ್ಚ ಸ್ಥಾನದಲ್ಲಿ ಇರ್ತಾನೆ, ಒಳ್ಳೆ ಶುಭ ಸ್ಥಾನದಲ್ಲಿ ಇರ್ತಾನೆ, ತುಂಬಾ ಬೆನಿಫಿಟ್ ಪಡ್ಕೋತೀರಾ. ಒಂದ್ ವೇಳೆ ರಾಹು ಮಿಥುನ ರಾಶಿಯಲ್ಲಿದ್ದು ಇಲ್ಲಿ ಗುರು ಇದ್ದು ಗುರುವಿನ ಪಂಚಮ ದೃಷ್ಟಿ ಬೀಳೋದು, ಈ ರೀತಿ ರಾಹು ಗುರು ಒಂದೇ ಮನೇಲಿ ಇರಬಾರ್ದು. ರಾಹು ಜೊತೆ ಗುರು ಇದ್ರೆ ಅದು ಗುರು ಚಾಂಡಾಳ ಯೋಗ ಆಗುತ್ತೆ. ಆ ಗುರುವಿನಿಂದ ಬರ್ಬೇಕಾಗಿರ್ತಕ್ಕಂಥ ಫಲ ಎಲ್ಲ ಸ್ವಲ್ಪ ನಿಮ್ಗೆ ಕಡಿಮೆ ಆಗ್ತದೆ, ಕಟ್ಟಾಗ್ತದೆ. ಹಂಗಾಗಿ ರಾಹು ದಶೆಯಲ್ಲಿ ಗುರು ಏನಾದರೂ ಉಚ್ಚ ಆಗಿದೆ, ಕಟಕ ರಾಶಿಯಲ್ಲಿ ಉಚ್ಚ ಆಗಿ 9ನೇ ಮನೆ ಭಾಗ್ಯಸ್ಥಾನದಲ್ಲಿ ಅಥವಾ ಲಗ್ನದಲ್ಲಿ ಈ ತರ ಒಂದು ಶುಭ ಸ್ಥಾನಗಳಲ್ಲಿ ಗುರು ಇದ್ರೆ ನೀವು ಖಂಡಿತ ನೀವು ಗುರುವಿನಿಂದ ಬರ್ಬೇಕಾಗಿರ್ತಕ್ಕಂಥ ಎಲ್ಲಾ ಶುಭಯೋಗಗಳು ಪಡ್ಕೋತೀರಾ. ರಾಹು ಮಹಾದಶೆಯಲ್ಲಿ ನಿಮಗೆ ಶನಿ ಭುಕ್ತಿ 2 ವರ್ಷ 10 ತಿಂಗಳು 6 ದಿವಸ ಇರ್ತದೆ. ರಾಹು ಮಹಾದಶೆಯಲ್ಲಿ ಶನಿ ಭುಕ್ತಿ 2 ವರ್ಷ 10 ತಿಂಗಳು 6 ದಿವಸ ಇರ್ತದೆ. ಜಾತಕದಲ್ಲಿ ಶನಿ ಏನಾದರೂ ನಿಮಗೆ ಉಚ್ಚವಾಗಿ ತುಲಾ ರಾಶಿಯಲ್ಲಿದ್ದು, ಒಂದು ವೇಳೆ ವೃಷಭ ರಾಶಿಯಲ್ಲಿದ್ದು ಆ ರಾಹುಗೆ ಪಕ್ಕದಲ್ಲಿ ಆ ಶನಿಗೆ ರಾಹು ವೃಷಭ ಮಿಥುನ ರಾಶಿಯಲ್ಲಿದ್ದರೆ ನೋಡಿ, ಜಾತಕದಲ್ಲಿ ಶನಿ, ನಿಮ್ಮ ಜಾತಕದಲ್ಲಿ ಶನಿ ವೃಷಭ ರಾಶಿಯಲ್ಲಿದ್ದು ಆ ವೃಷಭ ರಾಶಿ 10ನೇ ಮನೆ ಆಗಿದ್ರೆ, ಆಗ ರಾಹು 11ರಲ್ಲಿದ್ದರೆ ಖಂಡಿತ ನಿಮಗೆ ಒಂದು ಈ ಒಂದು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಡಾಕ್ಟರ್ ಆಗೋಂಥ ಯೋಗ ಅಥವಾ ಯಾವುದಾದ್ರೂ ಒಂದು ಸೈನ್ಸ್ ಸಂಬಂಧಪಟ್ಟ ಇಂಜಿನಿಯರಿಂಗು, ನೀವು ಅವೆಲ್ಲ ಬಿಟ್ಟು ಬೇಕಾದ್ರೆ ಸಿನಿಮಾ ಕ್ಷೇತ್ರದಲ್ಲೋ ಅಂತ ಜರ್ನಲಿಸಮ್ಮು ಈ ಥರ ಎಲ್ಲ ಒಂದು ಟಾಪ್ ಲೆವೆಲ್ ನೀವು ಒಂದು ಒಳ್ಳೆ ಉತ್ತಮವಾದಂಥ ಒಂದು ಯೋಗನ ಅನುಭವಿಸ್ಬೋದು. ಒಂದು ವೇಳೆ ಕುಜ ಏನಾದರೂ ನಿಮ್ಮನ್ನು ಈ ಶನಿಗೆ ಕುಜ ಇಲ್ಲಿ ಇದು 10 ಇದು 11 ಕುಜ 9ರಲ್ಲಿದ್ದರೆ, ಕುಜ 9ರಲ್ಲಿದ್ದು ಶನಿ ನಿಮ್ಗೆ ಯಾವಾಗ ಭುಕ್ತಿ ಇದು ವೃಷಭ ರಾಶಿಯಲ್ಲಿದ್ದು ರಾಹು 11ರಲ್ಲಿದ್ದರೆ ಖಂಡಿತ ನೀವು ಡಾಕ್ಟರ್ ಆಗತಕ್ಕಂಥ ಯೋಗ ಇರ್ತದೆ. ಟಾಪ್ ಲೆವೆಲಲ್ಲಿ ಇಂಜಿನಿಯರ್ ಆಗತಕ್ಕಂಥ ಯೋಗನೇ ಬರ್ತದೆ. ಇಲ್ಲ ಸಿನಿಮಾ ಆಕ್ಟರ್ ಆಗ್ಬೋದು, ನಾನಾ ಥರ ಆಪ್ಷನ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಯಾಕಂದರೆ ಕರ್ಮಸ್ಥಾನ ಶುಕ್ರ ಆಗಿರೋದ್ರಿಂದ ನಿಮ್ಗೆ ಎಲ್ಲ ರೀತಿಯ ಆಪ್ಷನ್ಸು ಶುಕ್ರ ಕೊಡ್ತಾನೆ. ಯಾಕಂದರೆ ಶನಿ ಮಿತ್ರಗ್ರಹ ವೃಷಭ ರಾಶಿಗೆ ಯೋಗಕಾರಕ ಶನಿ. ಹಂಗಾಗಿ ಶನಿಗೆ ರಾಹು ತುಂಬ ಒಳ್ಳೆ ಪ್ಲಸ್ ಪಾಯಿಂಟಲ್ಲಿದ್ದರೆ ತುಂಬ ಒಂದು ನಿಮ್ಮ ಕೆಲಸ ಮಾಡ್ತಕ್ಕಂಥ ಇದರಲ್ಲೇ ತುಂಬ ಲಾಭ ಮಾಡ್ತೀರ ನೀವು.
ಹಾಗಾಗಿ ತುಲಾರಾಶಿಯಲ್ಲಿ ಉಚ್ಚ ಆಗಿದ್ರೆ ಮಕರ ಮತ್ತು ಕುಂಭ ಈ ಎರಡು ಮನೆಗಳಲ್ಲೂ ಇದ್ದು ಶನಿ, ಅದು ಶುಭ ಸ್ಥಾನಗಳ ದೃಷ್ಟಿ ಇದ್ದರೆ, ಒಂದು ವೇಳೆ 10 11 ಆಗಿದ್ರೆ ಅಥವಾ 5 4 ಆಗಿದ್ರೆ, ಶನಿ 5 4ರಲ್ಲಿದ್ದು ಮಕರ ಕುಂಭ ಆಗಿದ್ರೆ ಖಂಡಿತ ಒಳ್ಳೆ ಭೂಮಿ ಯೋಗ ಬರುತ್ತೆ ನಿಮಗೆ. ಒಳ್ಳೆ ಭೂಮಿ ಯೋಗ, ಒಳ್ಳೆ ಬಿಸ್ನೆಸ್ಸು, ಈ ಥರ ಒಂದೆಲ್ಲ ಯೋಗಗಳು ನೀವು ಪಡ್ಕೋತೀರಾ. ಇನ್ನು ರಾಹು ಮಹಾದಶೆಯಲ್ಲಿ ಬುಧನ ಭುಕ್ತಿ 2 ವರ್ಷ 6 ತಿಂಗಳು 18 ದಿವಸ ಇರ್ತದೆ. ಈ ರಾಹುಗೂ ಬುಧನಿಗೂ ತುಂಬ ಮಿತ್ರತ್ವ ಇರೋ ಕಾರಣ ಬುಧ ಏನಾದರೂ ನಿಮ್ಮ ಜಾತಕದಲ್ಲಿ ಒಳ್ಳೆ ಶುಭ ಸ್ಥಾನಗಳಲ್ಲಿದ್ದು ರಾಹು ಜೊತೆಗೆ ಕಾಂಬಿನೇಷನ್ ಬಂದರೆ ಖಂಡಿತವಾಗ್ಲೂ ನೀವು ಹೈಯರ್ ಎಜುಕೇಷನ್ ಮಾಡ್ತೀರಾ, ಟಾಪ್ ಲೆವೆಲ್ ಎಜುಕೇಷನ್ ಮಾಡ್ತೀರಾ, ಮತ್ತು ಫಾರಿನ್ ಯೋಗ ಖಂಡಿತ ಇರುತ್ತದೆ. ಒಳ್ಳೆ ಭಾಷಾ ಜ್ಞಾನ ಬರುತ್ತೆ ನಿಮಗೆ, ಭಾಷೆ ಒಳ್ಳೆ ಒಳ್ಳೆ ಹಿಡಿತಾ ಇರ್ತದೆ ನಿಮಗೆ. ಆಮೇಲೆ ನೀವು ಸ್ವಲ್ಪ ಈ ವೆಸ್ಟರ್ನ್ ಕಲ್ಚರ್ ಜಾಸ್ತಿ ಅಳವಡಿಕೆ ಮಾಡ್ಕೋತೀರಾ. ಆಮೇಲೆ ಹೆಚ್ಚಾಗಿ ನೀವು ಶ್ರೀಮಂತಿಕೆಯಿಂದ ಇರೋಕ್ಕೆ ಇಷ್ಟಪಡ್ತೀರಾ, ರಾಯಲಾಗಿರೋಕ್ಕೆ ಇಷ್ಟಪಡ್ತೀರಾ. ಆಮೇಲೆ ನೀವು ಭೂಮಿ ವಿಚಾರದಲ್ಲಿ ಇವೆಲ್ಲದರಲ್ಲೂ ತುಂಬ ಯೋಗ ಮಾಡಿರ್ತೀರಾ. ಬಿಸ್ನೆಸ್ ಏನಾದರೂ ಹೊಸ ಬಿಸ್ನೆಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಾ. ಈ ರೀತಿ ಎಲ್ಲ ನೀವು ಎಲ್ಲ ಯೋಗನೂ ನಿಮಗೆ ಖಂಡಿತ ರಾಹು ಮತ್ತು ಬುಧನ ಕಾಂಬಿನೇಷನಿಂದ, ರಾಹು ದಶೆಯಲ್ಲಿ ಬುಧ ಚೆನ್ನಾಗಿದೆ, ಬುಧ ಚೆನ್ನಾಗಿರ್ಬೇಕು. ಬುಧ ಕೆಟ್ಟಿದ್ರೆ ಆ ಯೋಗ ಬರೋದಿಲ್ಲ ನಿಮಗೆ. ಬುಧ ಚೆನ್ನಾಗಿದ್ರೆ ಖಂಡಿತ ಯೋಗ ಬರ್ತದೆ ನಿಮಗೆ. ಇನ್ನು ರಾಹು ಮಹಾದಶೆಯಲ್ಲಿ ಕೇತು ಭುಕ್ತಿ, ರಾಹು ಕೇತು ಒಬ್ಬರೊಬ್ಬರನ್ನ ಯಾವಾಗಲೂ ನೋಡ್ತಾನೆ ಇರ್ತಾರೆ. ಕೇತು ಭುಕ್ತಿ 1 ವರ್ಷ 18 ದಿವಸ ಇರ್ತದೆ. ಸೊ ಆಲ್ಮೋಸ್ಟ್ ನಿಮಗೆ ರಾಹು ಎಲ್ಲೇ ಇದ್ರೂ ಅದ್ರ ಆಪೋಸಿಟ್ ಕೇತು ಇದ್ದೇ ಇರ್ತಾನೆ. ಫಾರ್ ಎಕ್ಸಾಂಪಲ್ ರಾಹು 5ರಲ್ಲಿದ್ದರೆ 5ಕ್ಕೆ ಆಪೋಸಿಟ್ ಯಾವ್ದು ಬರ್ತದೆ? 5ಕ್ಕೆ ಆಪೋಸಿಟ್ 11 ಬರ್ತದೆ, 1ಕ್ಕೆ ಆಪೋಸಿಟ್ 7 ಬರ್ತದೆ. ಹಾಗಾಗಿ ಏನೇ ಒಂದು ಫಾರ್ ಎಕ್ಸಾಂಪಲ್ ಇವಾಗ ರಾಹು 5 ಇದ್ದರೆ ಇದು 11ರ ಕೇತು ಇರ್ತಾನೆ. ಸೊ ಕೇತು ಇಂದ 11 ಲಾಭಸ್ಥಾನ, ಲಾಭನೇ ಬಂತು. ಫಾರ್ ಎಕ್ಸಾಂಪಲ್ ರಾಹು 6ರಲ್ಲಿದ್ದರೆ ಕೇತು 12ರಲ್ಲಿ ಬರ್ತಾನೆ. ಸೊ ರಾಹುವಿಂದನೂ ಅವಾಗ ಪ್ರಾಬ್ಲಮ್ ಆಗ್ತದೆ, ಕೇತುವಿಂದನೂ ಪ್ರಾಬ್ಲಮ್ ಆಗ್ತದೆ. ಈ ರೀತಿ ಒಂದು ರಾಹು ಕೇತು ಒಂದೇ ಒಂದು ಫಲ, ಒಂದೇ ರೀತಿಯ ಫಲ ನಾವು ಪಡ್ಕೊಳ್ಳೋದಕ್ಕೆ ನಮಗೆ ಖಂಡಿತ ಅನುಕೂಲ ಆಗ್ತದೆ ಇಲ್ಲಿ. ಫಾರ್ ಎಕ್ಸಾಂಪಲ್ 4ರಲ್ಲಿ ರಾಹು ಇದ್ದರೆ ಕೇತು ಬಂದು 10ರಲ್ಲಿ ಇರ್ತಾನೆ. ಸೊ ಅವರಿಬ್ಬರ ಒಂದು ದೃಷ್ಟಿಗಳು ಒಬ್ಬರನ್ನೊಬ್ಬರು ನೋಡೋದ್ರಿಂದ ಅವರ ಫಲಗಳು ಹೆಚ್ಚು ಕಮ್ಮಿ ಒಂದೇ ರೀತಿ ಇರುತ್ತೆ, ನಿಮಗೆ ಒಂದೇ ರೀತಿ ಫಲ ಅನುಭವಿಸೋಕ್ಕೆ ಚಾನ್ಸಸ್ ಇರುತ್ತೆ. ರಾಹು ಮಹಾದಶೆಯಲ್ಲಿ ಶುಕ್ರನ ಭುಕ್ತಿ 3 ವರ್ಷ ಇರ್ತದೆ. ರಾಹು ಮಹಾದಶೆಯಲ್ಲಿ ಶುಕ್ರನ ಭುಕ್ತಿ ಹೆಚ್ಚು ಶುಕ್ರಂದೇ ಇರೋದ್ರಿಂದ ಭುಕ್ತಿ 3 ವರ್ಷ ಖಂಡಿತ ನಿಮಗೆ ರಾಹು ಮಹಾದಶೆಯಲ್ಲಿ ಶುಕ್ರನ ಮನೆಯಲ್ಲಿ ರಾಹು ಇದ್ದು, ಆ ರಾಹು ಏನಾದರೂ ಬುಧನ ಮನೆಯಲ್ಲಿದ್ದು ಅಥವಾ ತುಲಾರಾಶಿಯಲ್ಲಿದ್ದು ಅಥವಾ ರಾಹು ಮಹಾದಶೆಯಲ್ಲಿ ಶುಕ್ರ ಬಂದು ವೃಷಭ ರಾಶಿಯಲ್ಲಿದ್ದು ಪಕ್ಕದಲ್ಲೇ ರಾಹು ಇದ್ದರೆ, ಮತ್ತು ರಾಹು ದಶೆಯಲ್ಲಿ ತುಲಾರಾಶಿಯಲ್ಲಿ ಶುಕ್ರ ಇದ್ದು ರಾಹು ಮಿಥುನ ರಾಶಿಯಲ್ಲಿದ್ದು ಅಥವಾ ಶುಕ್ರ ಬಂದು ಉಚ್ಚನಾಗಿದ್ದರೆ, ಮೀನರಾಶಿಯಲ್ಲಿ ಉಚ್ಚನಾಗಿದ್ದರೆ, ಆ ಉಚ್ಚ ಶುಕ್ರನಿಗೆ ಸಪ್ತಮದಲ್ಲಿ ರಾಹು ಬಂದರೆ ಅಥವಾ ಮಿಥುನದಲ್ಲಿ ರಾಹು ಬಂದರೆ ಖಂಡಿತ ನೀವು ಸಿನಿಮಾ ಸ್ಟಾರ್ ಆಗ್ತೀರಾ. ಒಳ್ಳೆ ಒಳ್ಳೆ ಇಲ್ಲಾಂದರೆ ಬಿಸ್ನೆಸ್, ಒಳ್ಳೆ ಬಿಸ್ನೆಸ್ಸಲ್ಲಿ ಒಳ್ಳೆ ಟಾಪ್ ಲೆವೆಲಲ್ಲಿ ಬೆಳೀತೀರಾ. ಖಂಡಿತ ರಾಜಕೀಯದಲ್ಲಿ ಯೋಗ ಬರ್ತದೆ ನಿಮಗೆ, ಒಳ್ಳೆ ರಾಜಕೀಯ ಯೋಗ ಇರ್ತದೆ, ಎಲ್ಲ ರೀತಿಯ ಆಪ್ಷನ್ಸ್ ಇರುತ್ತೆ. ಅದಕ್ಕೆ ಲಗ್ನಾಧಿಪತಿ ಚೆನ್ನಾಗಿ ಹೆಲ್ಪ್ ಮಾಡಬೇಕು. ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿದ್ರೆ ಆ ಒಂದು ಯೋಗನ ಯಾವ ದಶಾಭುಕ್ತಿ ಬೇನೆ ಬರ್ತದೋ ಆ ಭುಕ್ತಿ ಟೈಮಲ್ಲಿ ಯಾವ ಒಂದು ಗ್ರಹದ ಒಂದು ಕಾರಕತ್ವ ನಿಮ್ಗೆ ಯಾವ್ದು ಸಿಗುತ್ತೋ ಆ ಒಂದು ಫೀಲ್ಡ್ ಹೊರಟೋಗ್ತೀರಾ. ಫಾರ್ ಎಕ್ಸಾಂಪಲ್ಲು ರಾಹುನು ಚೆನ್ನಾಗಿದ್ದಾನೆ, ಲಗ್ನಾಧಿಪತಿ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕುಜನ ಅಂತ ಇಟ್ಕೊಳ್ಳಿ, ಕುಜನ ಚೆನ್ನಾಗಿದ್ದಾನೆ, ಶುಕ್ರನು ಚೆನ್ನಾಗಿದ್ದಾನೆ. ನಿಮ್ಗೆ ದಶಾಭುಕ್ತಿ ಟೈಮಲ್ಲಿ ಫಾರ್ ಎಕ್ಸಾಂಪಲ್ಲು ನಿಮ್ಗೆ ಕುಜ ಬಂದ್ಬಿಟ್ಟ ಅಂತ ಇಟ್ಕೊಳ್ಳಿ. ಕುಜ ಬಂದರೆ ಏನು ಮಾಡ್ತೀರಾ ನೀವು? ಒಳ್ಳೆ ರಾಹು ಅಂತ ಚೆನ್ನಾಗಿದೆ, ಶುಕ್ರನು ಚೆನ್ನಾಗಿದೆ, ಕುಜನೂ ಚೆನ್ನಾಗಿದೆ ಅಂದರೆ ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದ ಕೆಲಸನೋ, ಪೊಲೀಸ್ ಆಫೀಸರು ಇಲ್ಲ ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದು, ಈ ಥರ ಒಂದು ಫೀಲ್ಡಲ್ಲಿ ಹೊರ್ಟೋಗ್ತೀರಾ. ಇಲ್ಲ ನಿಮ್ಮ ಶುಕ್ರನೇ ಫಸ್ಟ್ ಬಂದ ಅಂದರೆ ನಿಮಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೊರ್ಟೋಗ್ಬಿಡೋದು, ಅದು ರಾಜಕೀಯಕ್ಕೂ ಹೆಲ್ಪ್ ಮಾಡುತ್ತೆ. ಫಸ್ಟ್ ಸಿನಿಮಾಗೆ ಹೋಗಿ ಆಮೇಲೆ ರಾಜಕೀಯಕ್ಕೆ ಹೋಗ್ತೀರಾ. ಈ ರೀತಿ ರಾಹು ಬಂದ್ಬಿಟ್ಟಂದರೆ ನೀವು ಖಂಡಿತ ಅದು ಹೊಸ ಬಿಸ್ನೆಸ್ ಮಾಡೋದು, ಬಿಸ್ನೆಸ್ಸಲ್ಲಿ ಲಾಭ ಮಾಡೋದು, ಫಾರಿನ್ ಕಂಟ್ರಿಗೆ ಓಡಾಡೋದು ಬಿಸ್ನೆಸ್ಗೋಸ್ಕರ, ಈ ರೀತಿ ಒಂದೆಲ್ಲ ಯೋಗ ಬಂದ್ಬಿಡ್ತೈತೆ. ಅದೇ ಏನಾದರೂ ಆ ರಾಹುಗೆ ಮತ್ತು ಶುಕ್ರನಿಗೆ ಕುಜನ ದೃಷ್ಟಿ ಬಿತ್ತು, ಕುಜ ಬಂದು ಜೊತೆಲಿ ಕೂತ್ಕೊಂಡಂದರೆ ಖಂಡಿತ ಸಂಸಾರದಲ್ಲಿ ಹೊಡೆದಾಟ ಬಡದಾಟ, ಹೆಂಡ್ತಿಗೆ ಡೈವರ್ಸ್ ಕೊಡೋದು, ಅಫೇರ್ಸ್ ಇಟ್ಕೊಳ್ಳೋದು, ಆಪ್ರೇಷನ್ಸ್ ಆಗೋದು, ಈ ರೀತಿ ಎಲ್ಲ ಸಮಸ್ಯೆ ಬಂದ್ಬಿಡ್ತೈತೆ. ಇನ್ನು ರಾಹು ಮಹಾದಶೆಯಲ್ಲಿ ರವಿ ಭುಕ್ತಿ ನಿಮಗೆ 10 ತಿಂಗಳು ಮಾತ್ರ ಇರ್ತದೆ. ಈ 10 ತಿಂಗಳು 24 ದಿವಸದಲ್ಲಿ ರಾಹುಗೆ ರವಿ 6, 8, 12ರಲ್ಲಿದ್ದು ರಾಹು ತುಂಬ ಚೆನ್ನಾಗಿದ್ದರೆ ಆ ರಾಹುವಿನ ಫಲ ಪಡ್ಕೋತೀರ. ಆದರೆ ರವಿ ಚೆನ್ನಾಗಿಲ್ಲದ ಕಾರಣ ನಿಮಗೆ ತಂದೆ ವಿಚಾರದಲ್ಲಿ, ಮನಸ್ಸಿನೊಳಗೆ ದೇಹದ ವಿಚಾರದಲ್ಲಿ ಭಯ, ಆತಂಕ ತುಂಬಿಕೊಳ್ಳೋದು, ತಂದೆ ವಿಚಾರದಲ್ಲಿ ಅಪಘಾತಗಳು ಅನುಭವಿಸೋದು, ಇಲ್ಲ ಏನಾದರೂ ಸಮಸ್ಯೆ ಆಗೋದು. ಯಾಕಂದರೆ ರಾಹುಗೂ ರವಿಗೂ ಶತ್ರುತ್ವ ಇರೋದ್ರಿಂದ ಅಷ್ಟೊಂದು ಉತ್ತಮ ಫಲ ನಿಮಗೆ ಸಿಗೋದಿಲ್ಲ. ರವಿ ಕೆಟ್ಟ ಅಂದರೆ ನೀವು ಸ್ವಲ್ಪ ಕೆಟ್ಟ ಫಲಗಳೇ ಅನುಭವಿಸ್ಬೇಕಾಗ್ತದೆ. ರವಿ ಚೆನ್ನಾಗಿದ್ರೆ ಮಾತ್ರ ನೀವು ಸ್ವಲ್ಪ ರಾಹುವಿಂದನೂ ಫಲ ಪಡ್ಕೋಬೋದು. ಇಲ್ಲಾಂದರೆ ಕ್ಲಾಶಸ್ ಆಗುತ್ತೆ, ತಂದೆಗೂ ಮತ್ತು ಮಗನಿಗೂ ಜಗಳ ಆಗ್ತದೆ, ಇಲ್ಲ ಕುಟುಂಬದಲ್ಲಿ ಜಗಳ ಆಗ್ತದೆ. ಈ ರೀತಿ ಸಲ ಸರ್ಕಾರದ ಕಡೆಯಿಂದ ನಿಮಗೆ ಏನೋ ಫೆಸಿಲಿಟಿ ಸಿಗೋದಿಲ್ಲ, ಇಲ್ಲ ಇನ್ನೇನಾದರೂ ಕೇಸ್ ಬೀಳೋದು, ಈ ಥರ ಏನೋ ಸಮಸ್ಯೆಗಳು ಬಂದ್ಬಿಡ್ತೈತೆ. ರವಿ ಚೆನ್ನಾಗಿದ್ರೆ ಅಂದರೆ ಇವೆಲ್ಲ ದೋಷ ನಿವಾರಣೆ ಆಗಿ ತುಂಬ ಒಳ್ಳೆ ಉತ್ತಮ ಫಲನ ಅನುಭವಿಸ್ತೀರಾ ನೀವು. ಇನ್ನು ರಾಹು ಮಹಾದಶೆಯಲ್ಲಿ ಚಂದ್ರನ ಭುಕ್ತಿ 1 ವರ್ಷ 6 ತಿಂಗಳಿರ್ತದೆ. ಈ ರಾಹು ಮಹಾದಶೆಯಲ್ಲಿ ಚಂದ್ರ 1 ವರ್ಷ 6 ತಿಂಗಳಲ್ಲಿ ನಿಮ್ಗೆ ಒಳ್ಳೆ ಫಲ ಕೊಡಬೇಕು ಅಂದರೆ ರಾಹುವಿನ ಜೊತೆ ಮಾತ್ರ ಚಂದ್ರ ಇರಬಾರ್ದು, ರಾಹು ಜೊತೆ ಚಂದ್ರ ಇರಬಾರ್ದು, ಶನಿ ಜೊತೆನೂ ಇರಬಾರ್ದು. ಎಲ್ಲಾದರೂ ಆಗಲಿ ಗುರುವಿನ ಜೊತೆ ಒಳ್ಳೆ ಮನೆಗಳಲ್ಲಿ ಅಥವಾ ಕುಜನ ಜೊತೆ ಒಳ್ಳೆ ಮನೆಗಳಲ್ಲಿ, ಇಲ್ಲ ಶುಕ್ರನ ಜೊತೆ ಒಳ್ಳೆ ಮನೆಗಳಲ್ಲಿ ಇದ್ದರೆ ಖಂಡಿತ ನೀವು ಒಳ್ಳೆ ಶ್ರೀಮಂತ ಯೋಗ ಅನುಭವಿಸ್ತೀರಾ. ಕೆಲಸದಲ್ಲಿ ಪ್ರಮೋಷನ್ ಪಡ್ಕೋತೀರಾ, ಕೆಲಸ ನಿಮಗೆ ಪ್ರಮೋಷನ್ ಆಗುತ್ತೆ, ಇಲ್ಲ ಸಂಬಳ ರೈಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ 10ನೇ ಮನೇಲಿ ಚಂದ್ರ ಇದೆ ಅಂತ ಇಟ್ಕೊಳ್ಳಿ, 10ನೇ ಮನೆಗೆ ಗುರುವಿನ ದೃಷ್ಟಿ ಬಿತ್ತು, ಇಲ್ಲ ಕುಜನ ದೃಷ್ಟಿ ಬಿತ್ತು ಅಂತ ಇಟ್ಕೊಳ್ಳಿ, ಇಲ್ಲ ಶುಕ್ರನ ದೃಷ್ಟಿ ಬಿತ್ತು ಅಂತ ಇಟ್ಕೊಳ್ಳಿ. ಆಗೇನಾಗುತ್ತೆ ನಿಮಗೆ ಈ ರಾಹು ದಶೆಯಲ್ಲಿ ಚಂದ್ರನ ಭುಕ್ತಿ ಬಂದಾಗ 10ನೇ ಮನೇಲಿ ಚಂದ್ರ ಇದ್ದ ಅಂದಿಟ್ರೆ ಆ 10ನೇ ಮನೆಗೆ ಯಾರ ಒಳ್ಳೆ ಶುಭ ದೃಷ್ಟಿ ಬಿತ್ತು ಅಂದರೆ ನಿಮ್ಮ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ಕೆಲಸಕ್ಕೆ ಹೋಗ್ತಾರೆ ಅಲ್ಲಿ ಪ್ರಮೋಷನ್ ಆಗುತ್ತೆ, ಸಂಬಳ ರೈಸ್ ಆಗುತ್ತೆ. ಈ ರೀತಿ ಎಲ್ಲ ಒಳ್ಳೆ ಫಲಗಳು ನಿಮಗೆ ಖಂಡಿತ ಚಂದ್ರನ ಭುಕ್ತಿಯಲ್ಲಿ ಸಿಗುತ್ತೆ. ಚಂದ್ರ ಕೆಟ್ಟು ಅಂದರೆ ಆ ಯಾವ ಫೆಸಿಲಿಟಿ ಸಿಗೋದಿಲ್ಲ, ಎಲ್ಲ ಡ್ರಾಪ್ ಆಗುತ್ತೆ. ರಾಹು ದಶೆಯಲ್ಲಿ ಕುಜ ಫೈನಲ್ ಲಾಸ್ಟಾಗಿ ಬರ್ತಾನೆ. ರಾಹು ಕುಜ ತುಂಬ ಶತ್ರುಗಳಾಗಿರೋದ್ರಿಂದ ರಾಹು ದಶೆಯಲ್ಲಿ ಕುಜ ಲಾಸ್ಟಲ್ಲಿ ಬರ್ತಾನೆ. ಕುಜ 1 ವರ್ಷ ನಿಮಗೆ 18 ದಿವಸ ಇರ್ತಾನೆ. ಈ 1 ವರ್ಷ 18 ದಿವಸ ತುಂಬ ಹುಷಾರಾಗಿರಬೇಕು, ತುಂಬ ಡೇಂಜರ್ ಆಗಿರುತ್ತೆ ನಿಮಗೆ ರಾಹು ದಶೆಯಲ್ಲಿ. ಯಾಕಂದರೆ ಲಾಸ್ಟ್ ಅದು ಪೀರಿಯಡ್ ಆಗಿರೋದ್ರಿಂದ ಕುಜ ರಾಹು ಹೇಳೋದಲ್ಲ, ಅವಾಗ ಫಸ್ಟೇ ಹೇಳ್ಬಿಟ್ಟೆ ನಿಮ್ಗೆ ನಾನು ಏನೇನು ಹೇಳಿದೆ ಫಸ್ಟೇ ಅದನ್ನು ತಿಳ್ಕೊಳ್ಳಿ. ಕುಜ ರಾಹು ರಾಶಿ ಕಾಂಬಿನೇಷನ್ ಬರಬಾರ್ದು, ಕುಜನ ದೃಷ್ಟಿ ಬೀಳಬಾರ್ದು, ಒಬ್ರಿಗೊಬ್ರು ನೋಡ್ಕೋಬಾರ್ದು, ಶನಿ ದೃಷ್ಟಿ ಕುಜನ ಮೇಲೆ ಬೀಳಬಾರ್ದು, ಕುಜನ ಜೊತೆ ಶನಿ ಮೇಲೆ ಬೀಳಬಾರ್ದು, ಆ ಕುಜ ಶನಿ ಇಬ್ಬರು ದೃಷ್ಟಿನೂ ರಾಹು ಮೇಲೆ ಬೀಳಬಾರ್ದು. ಈ ರೀತಿ ಕಾಂಬಿನೇಷನ್ ಇದ್ರೆ ಆ ಭಾವಕ್ಕೆ ಸಂಬಂಧಪಟ್ಟ ಜೊತೆ ಜಗಳ ಆಡೋದು, ಗಲಾಟೆ ಆಗೋದು, ಆಪರೇಷನ್ಸ್ ಆಗೋದು, ಸಾಲ ಆಗೋದು, ದುಡ್ಡು ಕಳ್ಕೊಳ್ಳೋದು, ಖರ್ಚಾಗೋದು, ಎಲ್ಲ ರೀತಿ ಕೆಟ್ಟದ ಫಲಗಳನ್ನ ಅನುಭವಿಸ್ಬೇಕಾಗ್ತದ ಪರಿಸ್ಥಿತಿ ಬರ್ತದೆ. ಒಂದ್ ವೇಳೆ ಅವ್ಯಾವುದು ದೃಷ್ಟಿಗಳಿಲ್ದಿರ ಜೊತೆಗಳಿಲ್ದಿರ ಕುಜ ತುಂಬ ಒಬ್ಬನೇ ಸಪ್ರೇಟಾಗಿ ಕುಜ ಉಚ್ಚನಾಗಿದ್ದ ಇಲ್ಲ ಮೇಷರಾಶಿಯಲ್ಲಿದ್ದ ಅಂದರೆ ಖಂಡಿತ ಒಂದು ಒಳ್ಳೆ ಡಾಕ್ಟರ್ ಆಗಂಥ ಯೋಗ ಇರ್ತದೆ, ಒಳ್ಳೆ ಬಿಸ್ನೆಸ್ ಮಾಡ್ತಕ್ಕಂಥ ಯೋಗ, ಇಲ್ಲ ಪೊಲೀಸ್ ಕೆಲಸ ಆಗತಕ್ಕಂಥದ್ದು ಯೋಗ, ಇಲ್ಲ ರಾಜಕೀಯಕ್ಕೆ ಹೋಗತಕ್ಕಂಥ ಯೋಗ, ಇಲ್ಲ ಒಳ್ಳೆ ಫಲಗಳನ್ನ ಅನುಭವಿಸ್ತೀರ ನೀವು.
ಕುಜ ಸಪ್ರೇಟಾಗಿ ಇರಬೇಕು, ಯಾವ ದೃಷ್ಟಿಗಳು ಗ್ರಹಗಳು ಬಿಡಬಾರ್ದು, ಕೆಟ್ಟ ಗ್ರಹಗಳ ಜೊತೆ ಹೋಗಿ ಬರಬಾರ್ದು. ಹಾಗಿದ್ದಾಗ ರಾಹು ದಶೆಯಲ್ಲಿ ಕುಜನ ಒಂದು ಒಳ್ಳೆ ಫಲ ಕುಜನ ಭುಕ್ತಿಯಲ್ಲಿ ನೀವು ಪಡ್ಕೋತೀರಾ. ಇದು ರಾಹು ಮಹಾದಶೆಯ 18 ವರ್ಷದ ಒಂದು ಎಲ್ಲ ಗ್ರಹಗಳ ಭುಕ್ತಿಗಳ ವಿಚಾರ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.